ಅಮೆರಿಕ ಪಾಕಿಸ್ತಾನವನ್ನು ಸಪೋರ್ಟ್ ಮಾಡೋದಕ್ಕೆ, ಪಾಕಿಸ್ತಾನದ ಮೇಲೆ ಅಮೆರಿಕಕ್ಕೆ ಯಾಕೆ ತುಂಬಾ ಲವ್? ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತ ಮತ್ತು ಪಾಕ್ ಮಧ್ಯೆ ಕದನ ವಿರಾಮ ಏರ್ಪಟ್ಟಿದೆ. ಈ ಒಂದು ಯುದ್ಧದ ಸನ್ನಿವೇಶದಲ್ಲಿ ಭಾರತ ಇನ್ನೇನು ಪಾಕಿಸ್ತಾನವನ್ನು ಚಿಂದಿ ಉಡಾಯಿಸೇ ಬಿಡ್ತು ಅನ್ನುವಷ್ಟೊತ್ತಿಗೆ ಕದನ ವಿರಾಮ ಘೋಷಣೆ ಆಯಿತು. ಈ ಕದನ ವಿರಾಮವನ್ನು ಮಾಡಿದ್ದು ನಾನೇ ಅಂತ ಟ್ರಂಪ್ ತಮ್ಮ ಬೆನ್ನನ್ನು ತಾವೇ ತೊಟ್ಕೊಂಡ್ರು, ಸ್ವಯಂ ಘೋಷಣೆ ಕೂಡ ಮಾಡಿದ್ರು. ಆದರೆ ಭಾರತ ಇದನ್ನು ಸ್ಪಷ್ಟವಾಗಿ ನಿರಾಕರಿಸಿತು. ಇದೇ ಸಂದರ್ಭದಲ್ಲಿ IMFನಿಂದ ಪಾಕಿಸ್ತಾನಕ್ಕೆ ಸಾಲ ಸಾವಿರಾರು ಕೋಟಿ ರೂಪಾಯಿನ ಕೊಡೋದಕ್ಕೆ ಅಮೇರಿಕ ಸಪೋರ್ಟ್ ಮಾಡ್ತು. ಇದು ಒಂದು ಟೆರರಿಸ್ಟ್ ದೇಶ ಅಂತ ಗೊತ್ತಿದ್ದು ಕೂಡ ಅಮೇರಿಕ ಪಾಕಿಸ್ತಾನವನ್ನು ಯಾಕೆ ಸಪೋರ್ಟ್ ಮಾಡುತ್ತೆ ಅನ್ನುವ ಕುತೂಹಲಕಾರಿ ವಿಷಯವನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಮೇರಿಕ ಪಾಕಿಸ್ತಾನವನ್ನು ಸಪೋರ್ಟ್ ಮಾಡೋದಕ್ಕೆ ಇತಿಹಾಸನೇ ಇದೆ. ಅಮೇರಿಕ ಮತ್ತು USSR ನಡುವೆ ಕೋಲ್ಡ್ ವಾರ್ ನಡೆದಿದ್ದ ಸಂದರ್ಭದಲ್ಲಿ ಏಷ್ಯಾದಲ್ಲಿ USSRನ ವಿರೋಧ ಮಾಡೋದಕ್ಕೆ ಒಬ್ಬ ಸಮರ್ಥವಾದಂತಹ ಸಾಥಿಯನ್ನು ಹುಡುಕ್ತಾ ಇತ್ತು ಅಮೇರಿಕ. ಆಗ ಅವರಿಗೆ ಸಿಕ್ಕಿದಂತಹ ಆಪ್ಷನ್ಗಳು ಮೂರು. ಒಂದು ಚೈನಾ, ಇಂಡಿಯಾ ಮತ್ತು ಪಾಕಿಸ್ತಾನ. ಚೈನಾ ಒಂದು ಕಮ್ಯುನಿಸ್ಟ್ ಕಂಟ್ರಿಯಾಗಿ ಅದು ರಷ್ಯಾನ ಸಪೋರ್ಟ್ ಮಾಡುತ್ತೆ, ಹಾಗಾಗಿ ಅದು ಆ ಆಪ್ಷನಿಂದ ಹೊರಗಡೆ ಹೋಯಿತು. ಭಾರತ ನನಗೆ ಇಬ್ಬರ ಮಧ್ಯೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ನನಗೆ ಅದಕ್ಕೂ ಕೂಡ ಸಪೋರ್ಟ್ ಮಾಡಲ್ಲ, ಇಬ್ಬರ ಜೊತೆನೂ ಫ್ರೆಂಡ್ ಆಗಿರ್ತೀನಿ ಅಂತು. ಸೊ ಕೊನೆ ಉಳಿದಿದ್ದು ಪಾಕಿಸ್ತಾನ. ಯಾಕೆಂದರೆ USSR ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಜಿಯೋಗ್ರಫಿಕಲ್ ರೀಜನ್ ಸಪೋರ್ಟ್ ಮಾಡಿದಂಥ ಪ್ರದೇಶ ಪಾಕಿಸ್ತಾನ ಆಗಿತ್ತು. ಹಾಗಾಗಿ ಅಮೇರಿಕ ಪಾಕಿಸ್ತಾನ ಜೊತೆ ಒಪ್ಪಂದ ಮಾಡ್ಕೊಂತು. ಮೊದಲೇ ಬಡ ರಾಷ್ಟ್ರ, ಹಣ ಕೊಟ್ಟ ತಕ್ಷಣ ತನ್ನ ಏರ್ ಸ್ಪೇಸ್ನ ಕೂಡ ಉಪಯೋಗ ಮಾಡ್ಕೊಳೋದಕ್ಕೆ ಅವಕಾಶ ಮಾಡಿಕೊಡ್ತು ಪಾಕಿಸ್ತಾನ. ಮುಂದೆ ಆಫ್ಘಾನಿಸ್ತಾನ ಮತ್ತು USSR ಮಧ್ಯೆ ಯುದ್ಧ ಆದಾಗ ಅಮೇರಿಕ ಎಂಟ್ರಿ ಮಾಡ್ತು. ಯಾಕೆಂದರೆ ವಿಯೆಟ್ನಾಂ ಯುದ್ಧದಲ್ಲಿ ಸೋತಂತಹ ಅಮೇರಿಕಕ್ಕೆ ಮುಖಭಂಗ ಆಗಿತ್ತು. ಅದನ್ನು ತಪ್ಪಿಸ್ಕೊಳ್ಳೋದಕ್ಕೆ, ತನ್ನ ಸಾಮರ್ಥ್ಯವನ್ನು ತೋರಿಸೋದಕ್ಕೆ ಒಂದು ಜಾಗ ಬೇಕಿತ್ತು. ಹಾಗಾಗಿ ಆಫ್ಘಾನಿಸ್ತಾನಕ್ಕೆ ತನ್ನ ಸಪೋರ್ಟ್ ಮಾಡ್ತಾ ಹೋಯಿತು. ಆಫ್ಘಾನಿಸ್ತಾನಕ್ಕೆ ಪಾಕಿಸ್ತಾನದ ಮೂಲಕ ಫಂಡಿಂಗ್ ಮಾಡ್ತಾ ಹೋಯಿತು. ಒಂದು ಟೆರರಿಸ್ಟ್ ಗುಂಪುಗಳಿಗೆ ತನ್ನದೇ ಆದಂಥ ಸಪೋರ್ಟ್ನ ಫಂಡ್ ಮಾಡ್ತಾ ಹೋಯಿತು ಅಮೇರಿಕ.
ಮುಂದೆ ಆಫ್ಘಾನ್ ಯುದ್ಧ ಮುಗಿದ ಮೇಲೆ ಆ ಟೆರರಿಸ್ಟು ಕೆಲಸ ಇಲ್ದಂಗಾದರು. ಅಂಥ ಟೆರರಿಸ್ಟ್ಗಳನ್ನ ನೆಕ್ಸ್ಟು ಪಾಕಿಸ್ತಾನ ಛೂ ಬಿಟ್ಟಿದ್ದೆ ಭಾರತದ ಮೇಲೆ. ಭಾರತದ ವಿರುದ್ಧ ಆ ಟೆರರಿಸ್ಟನ್ನ ಛೂ ಬಿಟ್ಟು ಭಾರತದಲ್ಲಿ ಆತಂಕವಾದನ ಹೆಚ್ಚಿಸ್ತಾ ಹೋಯಿತು ಪಾಕಿಸ್ತಾನ. ಇದಕ್ಕೆ ಬೆನ್ನಿಗೆ ನಿಂತಿದ್ದು ಅಮೆರಿಕ. ಆಫ್ಘಾನಿಸ್ತಾನದಲ್ಲಿ ಟೆರರಿಸ್ಟನ್ನು ಟ್ರೈನ್ ಮಾಡೋದಕ್ಕೆ ಅಲ್ ಖೈದಾ, ಮುಜಾಹಿದ್ದೀನ್ ಹೀಗೆ ಹಲವಾರು ಟೆರರಿಸ್ಟ್ ಗ್ರೂಪ್ಗಳಿಗೆ ಫಂಡಿಂಗ್ ಮಾಡಿದಂಥ ಅಮೆರಿಕ ಆಮೇಲೆ ಆ ಒಂದು ಆಫ್ಘನ್ ಯುದ್ಧದ ನಂತರ ಭಾರತದ ಮೇಲೆ ಇದೇ ಒಂದು ಸ್ಟ್ರಾಟಜಿನ ಅಪ್ಲೈ ಮಾಡ್ತಾ ಹೋಯಿತು. ಮುಂದೆ ಭಾರತ ಕೂಡ ದೊಡ್ಡದಾಗಿ ಅಲಾಯಾಗಿ ಬೆಳಿಬಹುದು, ಮುಂದೆ ಚೈನಾ ಮತ್ತು ಇಂಡಿಯಾಯಿಂದ ತನಗೆ ಥ್ರೆಟ್ಸ್ ಇರ್ಬೋದು ಅಂತ ಯಾವಾಗಲೂ ಸೇಫ್ಟಿಗೆ ಪಾಕಿಸ್ತಾನವನ್ನು ಸಪೋರ್ಟ್ ಮಾಡ್ತಾನೆ ಹೋಯಿತು ಅಮೆರಿಕ. ಅಮೆರಿಕ ಪ್ರಪಂಚದಲ್ಲೇ ಅತಿ ದೊಡ್ಡ ವೆಪನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಟ್ರಿ. 2020ರಿಂದ 24ರ ನಡುವೆ ಅಮೆರಿಕ 40%ಅಷ್ಟು ವೆಪನ್ಸ್ನ ಎಕ್ಸ್ಪೋರ್ಟ್ ಮಾಡಿದೆ, ಬಿಸ್ನೆಸ್ ಮಾಡಿದೆ. ತನ್ನ ವ್ಯಾಪಾರ ನಡಿಬೇಕು ಅಂತಂದರೆ ಭಾರತದ ಶಾಂತಿಪ್ರಿಯ ರಾಷ್ಟ್ರ ಜೊತೆಗಿಂತ ಫ್ರೆಂಡ್ಶಿಪ್ ಮಾಡೋದಕ್ಕಿಂತ ಅಮೇರಿಕಕ್ಕೆ ಪಾಕಿಸ್ತಾನದಂಥ ತರಲೆ ಮಾಡುವಂತಹ ಕಂಟ್ರಿ ಬೇಕು. ಸೊ that ಅವರ ವೆಪನ್ಸ್ ವ್ಯಾಪಾರ ಚೆನ್ನಾಗಾಗ್ತಾ ಹೋಗುತ್ತೆ. ಹೀಗೆ ತನ್ನ ಸ್ವಾರ್ಥ ಸಾಧನೆಗಾಗಿ, ತನ್ನ ಬಿಸ್ನೆಸ್ ಪರ್ಪಸ್ಗಾಗಿ ಅಮೇರಿಕ ಪಾಕಿಸ್ತಾನವನ್ನು ಸಪೋರ್ಟ್ ಮಾಡ್ತಾ ಇದೆ. ಇದು ಇವತ್ತಿನ ವಿಡಿಯೋದ ವಿಚಾರ. ಈ ವಿಷಯ ನಿಮಗೆ ಏನು ಅನ್ನಿಸ್ತು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಎಲ್ಲ ಭಾರತೀಯರಿಗೆ ಶೇರ್ ಮಾಡಿ.